ಮಂತ್ರಾಲಯಕ್ಕೆ ರೀಚ್ ಆದೆ. ರೂಮ್ಸ್ ನೋಡೋಣ ಅಂತ ರೂಮ್ಸ್ ಹುಡುಕ್ತಾ ಇದ್ದೀನಿ. ನೋಡಿ, ನಮ್ಮ ಮುಂದೆ ಹೋಗ್ತಿದ್ರಲ್ಲ ಅಯ್ಯಪ್ಪ, ರೂಮ್ಸ್ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ದೇವಸ್ಥಾನದ್ದು ರೂಮ್ಸ್ ನೋಡಿದೆ, ಅಲ್ಲಿ ಅವರು ಬಿಸಿನೀರು ಕೊಡಲ್ಲ ಅಂದರು. ಅದಕ್ಕೆ ಪ್ರೈವೇಟ್ ರೂಮ್ಸೇ ನೋಡೋಣ ಅಂತ ಬರ್ತಾ ಇದ್ದೀನಿ. ಒಂದು ರೂಮು ತೋರಿಸಿದ್ರು ಇವರು, ಚೆನ್ನಾಗಿತ್ತು. ಅದೇ ದೇವಸ್ಥಾನದಿಂದ ತುಂಬ ದೂರ ಇತ್ತು, ಅದಕ್ಕೆ ಬೇಡ ಅಂದೆ. ಅದಕ್ಕೆ ದೇವಸ್ಥಾನದ ಹತ್ರನೇ ಯಾವುದೋ ರೂಮ್ಸು ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ನೋಡೋಣ ಬನ್ನಿ. ನಿನ್ನೆ ಆರಾಧನೆ ಇತ್ತಲ್ವ, ತುಂಬ ಜನ ಇದ್ರು. ರೂಮ್ಸ್ ಅಂತೂ ಒಬ್ರಿಗೂ ಸಿಕ್ಕಿಲ್ಲ. ನೋಡಿ, ಇಲ್ಲಿ ನಾನು ಇವಾಗ ಏನು ತೋರಿಸ್ತಾ ಇದ್ದೀನಿ, ಇಲ್ಲಿ ಕಾಲಿಕ್ಕಕ್ಕೂ ಜಾಗ ಇದ್ದಿಲ್ವಂತೆ, ಅಷ್ಟು ಜನ ಇದ್ರು. ಇವತ್ತು ನೆಕ್ಸ್ಟ್ ಡೇ, ಇವತ್ತು ಆರಾಧನೆ ಇದೆ, ಇವತ್ತು ಜನ ಇಲ್ಲ. ರೂಮು ತೌಸಂಡ್ ಅಂತ ಹೇಳಿದ್ದಾರೆ, ಹೋಗಿ ನೋಡೋಣ. ನೋಡಿ, ಇದೆ ಬಿಲ್ಡಿಂಗು. ನೋಡಿ, ರೂಮ್ ತೋರಿಸ್ತಾ ಇದ್ದೀನಿ. ಇದೇ ರೂಮು, ಒಂದು ಹಾಲ್ ಇದೆ, ಮತ್ತೆ ಮಂಚ ಚೆನ್ನಾಗಿದೆ. ಬಾತ್ರೂಮ್ ನೋಡೋಣ ಹೇಗಿದೆ ಅಂತ. ಓ, ಇದು ಹೋಗ್ಬಿಟ್ಟಿದೆ ನೋಡಿ. ಒಂದು ಕೈಲಿ ಹಿಡ್ಕೊಂಡು ನೀರು ಬರ್ತಿದೆ. ರೂಮ್ ಪರವಾಗಿಲ್ಲ, ಚೆನ್ನಾಗಿದೆ. ಇಂಥ ರೂಮ್ ಸಿಗೋದೇ ಕಷ್ಟ. ನೋಡಿ, ಬಾತ್ರೂಮು ನೀಟಾಗಿದೆ. ನೋಡಿ, ಪೂರ್ತಿ ಟೈಲ್ಸ್ ಹಾಕ್ಸಿದ್ದಾರೆ ಗೋಡೆಗೆಲ್ಲ. ರೂಮ್ ತುಂಬ ಚೆನ್ನಾಗಿದೆ. ಈ ರೂಮು ನಿನ್ನೆ ಎಲ್ಲ ಆರು ಸಾವಿರ ಏಳು ಸಾವಿರ ಆ ಥರ ಇತ್ತಂತೆ, ಯಾಕಂದರೆ ನಿನ್ನೆ ಜನ ಆಗಿದ್ರು. ನೋಡಿ, ಬೆಡ್ ಹೇಗಿದೆ, ಎಷ್ಟು ಸ್ಮೂತ್ ಆಗಿದೆ. ಇಷ್ಟೊತ್ತು ಜರ್ನಿ ಮಾಡಿದೆ, ಬಂದು ಕೂತಿದ ತಕ್ಷಣ ಮೈಕೈ ಎಲ್ಲ ನೋವು ಹೋಯ್ತು, ಅಷ್ಟು ಸ್ಮೂತ್ ಆಗಿದೆ ಬೆಡ್ ಇದು. ನೋಡಿ, ತಲ್ದೀಮು ಅದು ಕವರ್ ಎಲ್ಲ ಹೊಸ ಕವರ್ ಹಾಕಿದ್ದಾರೆ. ರೂಮ್ ಚೆನ್ನಾಗಿದೆ, ಲಿಫ್ಟು ಇದೆ. ಬನ್ನಿ, ನಿಮ್ಗೆ ಈ ರೂಮು ಮೇಲ್ ತೋರಿಸ್ತೀನಿ. ದೇವಸ್ಥಾನ ಪಕ್ಕನೇ ಇರೋದು. ನಾವು ಮೇಲಿಂದ ಹೋದ್ರೆ ದೇವಸ್ಥಾನ ಕಾಣಿಸುತ್ತೆ. ಹೋಗಿ ನೋಡೋಣ ಬನ್ನಿ ಹೇಗಿದೆ ಅಂತ. ಓ, ಮಳೆ ಬಂದಿದೆ. ಹೆಂಗೋ ಮಳೆ ನಿಂತೋಯ್ತು. ಇಷ್ಟೊತ್ತು ಮಳೆ ಬರ್ತಿತ್ತು, ಈಗ ನಿಂತೋಯ್ತು ಮಳೆ. ನೋಡಿ, ನಿಮ್ಗೆ ಇಲ್ಲಿಂದ ದೇವಸ್ಥಾನ ಕಾಣಿಸುತ್ತೆ, ಪಕ್ಕದಲ್ಲೇ ಇರೋದು. ಅಂದರೆ ದೇವಸ್ಥಾನ ಹತ್ರ ಮಾಡಿದ್ರೆ ಆರಾಮಾಗಿ ಎರಡು ಮೂರು ಸತಿ ದರ್ಶನ ಮಾಡ್ಬೋದು. ನೋಡಿ, ಇದು ನೈಟಲ್ಲಿ ತೋರಿಸ್ತೀನಿ ನಿಮಗೆ ಮೇಲ್ ಬಂದು. ನೈಟು ಸಖತ್ತಾಗಿರುತ್ತೆ ವ್ಯೂ, ಪೂರ್ತಿ ಲೈಟಿಂಗ್ಸ್ ಹಾಕಿರ್ತಾರೆ. ಬನ್ನಿ, ಎಲ್ಲ ಫ್ರೆಶ್ ಅಪ್, ಸ್ನಾನ ಎಲ್ಲ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗೋಣ. ಇದು ಮಳೆ ಬರ್ತಿತ್ತು, ಮಳೆಯಲ್ಲಿ ಹೆಂಗೆ ಹೋಗೋದು ಅಂತ ತುಂಬ ಬೇಜಾರಾಗಿತ್ತು. ಹೆಂಗೋ ಮಳೆ ನಿಂತಿದೆ. ಇದು ಮಂತ್ರಾಲಯ ಲೊಕೇಟ್ ಆಗಿರೋದು kurnool district, Andhra Pradesh. ಅಂದರೆ ತುಂಬ ಹತ್ರ ಕರ್ನಾಟಕ ಬಾರ್ಡ್ರಲ್ಲೇ ಬರುತ್ತೆ ಇದು. ಇದರಿಂದ ತುಂಗಭದ್ರಾ ನದಿ ಇದೆ. ಇದು ರಾಯಚೂರು ಪಕ್ಕದಲ್ಲೇ ಇರೋದು. ಒಂದು ಫಾರ್ಟಿ ಕಿಲೋಮೀಟರ್ ಆಗ್ಬೋದೇನೋ ರಾಯಚೂರು. ಅದು ಕರ್ನಾಟಕ ಬರುತ್ತೆ ರಾಯಚೂರು. ನಿಮಗೆಲ್ಲ ಮಂತ್ರಾಲಯ ನಾನು ತೋರಿಸ್ದೆ. ಇದು ನಿಯರೆಸ್ಟ್ ರೈಲ್ವೆ ಸ್ಟೇಷನ್ನು ಮಂತ್ರಾಲಯ ರೋಡ್ ಅನ್ ಬರುತ್ತೆ. ರೈಲ್ವೆ ಸ್ಟೇಷನ್ ಹೆಸರೇ ಬಂದು ಮಂತ್ರಾಲಯ ರೋಡ್. ಮನ್ ಅಲ್ಲಿಂದ ಸಿಕ್ಸ್ಟೀನ್ ಕಿಲೋಮೀಟರ್ ಆಗುತ್ತೆ ರೈಲ್ವೆ ಸ್ಟೇಷನಿಂದ ಇಲ್ಲಿಗೆ. Raghavendra Swamy ಅವರು ಹುಟ್ಟಿದ್ದು ಸಾವಿರದ ಐನೂರ ತೊಂಬತ್ತೈದರಲ್ಲಿ.
ಅವರು ಫಿಲಾಸಫಿ, ಮಧ್ವ ಫಿಲಾಸಫಿ, ದ್ವೈತ ವೇದಾಂತ ಅದ್ರ ಬಗ್ಗೆ ಎಲ್ಲ ತುಂಬ ತಿಳಿಸ್ಕೊಡ್ತಿದ್ರು. ಮತ್ತು ನಿಮಗೆಲ್ಲ ಗೊತ್ತಿರುತ್ತೆ ರಾಘವೇಂದ್ರ ಸ್ವಾಮಿ ಜೀವ ಸಮಾಧಿ ಯಾವಾಗಾದ್ರು ಅಂತ. ತೌಸಂಡ್ ಸಿಕ್ಸ್ ಸೆವೆಂಟಿ ಒನ್ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಅವ್ರ ಜೀವ ಸಮಾಧಿ ಆಗಿದ್ದು. ಇದು date thirty first August thousand six seventy ಒನ್ನಲ್ಲಿ ಅವರಾಗಿದ್ದು ಜೀವ ಸಮಾಧಿ. ಬೃಂದಾವನ ಒಳಕ್ಕೆ ಹೋಗಿದ್ದು. ಅವ್ರು ತುಂಬ ಪೂಜೆ ಮಾಡ್ತಾ ಇದ್ದು ವಿಷ್ಣುನ. ರಾಘವೇಂದ್ರ ಸ್ವಾಮಿಯವರು ಪೂಜೆ ಮಾಡ್ತಾ ಇದ್ದು ವಿಷ್ಣುನ ತುಂಬ ಪೂಜೆ ಮಾಡೋರು. ಇಲ್ಲಿ ಬರೀ ಇದೊಂದೇ ಪ್ಲೇಸ್ ಅಲ್ಲ, ಇನ್ನೂ ತುಂಬ ಪ್ಲೇಸಸ್ ಇದೆ. ಆಂಜನೇಯ ಟೆಂಪಲ್ ಇದೆ, ತುಂಗಭದ್ರ ತುಂಗಭದ್ರಾ ರಿವರ್ ನೋಡ್ಬೋದು, ಪಂಚಮುಖಿ ಆಂಜನೇಯ, ಒಂದು ನರಸಿಂಹಸ್ವಾಮಿ ಟೆಂಪಲ್ ಇದೆ, ಮತ್ತು ರಾಘವೇಂದ್ರ ಸ್ವಾಮಿ ಅಣ್ಣಪ್ಪ ಅಂದರೆ ಅವರು ರಾಘವೇಂದ್ರ ಸ್ವಾಮಿ ಇದ್ದಿದ್ದು. ಆ ಪ್ಲೇಸಸ್ ಎಲ್ಲ ತುಂಬ ಇದೆ ಇಲ್ಲಿ. ಇಲ್ಲಿ ಆರಾಧನೆ ಮಹೋತ್ಸವ ಮಾಡ್ತಾರೆ, ಗುರು ಜಯಂತಿ ದಿನ ಮಾಡ್ತಾರೆ, ಮತ್ತು ಏಕಾದಶಿ, ಹನುಮಾನ್ ಜಯಂತಿ ತುಂಬ ಪೂಜೆಗಳೆಲ್ಲ ಇಲ್ಲಿ ಮಾಡ್ತಾರೆ. ಇಲ್ಲಿ ರೂಮ್ಸ್ ಅಂದರೆ ನಿಮಗೆ ದೇವಸ್ಥಾನದ್ದೇ ರೂಮ್ಸ್ ಸಿಗುತ್ತೆ. ಶ್ರೀ ರಾಘವೇಂದ್ರ ಸ್ವಾಮಿ ಮಠದಿಂದ ತುಂಬ ರೂಮ್ಸ್ ಸಿಗುತ್ತೆ ನಿಮಗೆ. ಅಂದರೆ ನೀವು ಒಂದು ತಿಂಗಳು ಮುಂಚೆನೇ ಬುಕ್ ಮಾಡ್ಕೊಂಬರ್ಬೇಕು. ನಾವು ಫಸ್ಟು ಒಳಗೆ ಬೃಂದಾವನ ನೋಡೋಕ್ಕಿಂತ ಮುಂಚೆ ಇಲ್ಲಿ ಮಂಚಾಲಮ್ಮ ದೇವಿ ದೇವಸ್ಥಾನ ಇದೆ. ಫಸ್ಟು ಇಲ್ಲಿ ನೋಡಿ ದರ್ಶನ ಮಾಡೇ ಅಲ್ಲಿ ಒಳಕ್ಕೆ ಹೋಗಬೇಕು. ನೋಡಿ, ಇದೆ ಮಂಚಾಲಮ್ಮ ದೇವಸ್ಥಾನ. ನೋಡಿ, ದೇವ್ರನ್ನ ತೋರಿಸ್ತಾ ಇದ್ದೀನಿ. ಇದು ನಿಮಗೆಲ್ಲ ರೀಸನ್ನು ತಿಳಿಸ್ಕೊಡ್ತೀನಿ ಯಾಕೆ ಫಸ್ಟು ಇಲ್ಲಿ ಮಂಚಾಲಮ್ಮ ದೇವಸ್ಥಾನ ನೋಡಿ ಅಲ್ಲಿ ಹೋಗ್ಬೇಕು ಅಂತ. ಫಸ್ಟು ಈ ಊರ ಹೆಸರು ಮಂಚಾಲೆ ಅಂತಿತ್ತು. ಮಂತ್ರಾಲಯಕ್ಕಿಂತ ಮುಂಚೆ ಮಂಚಾಲೆ ಅಂತ ಇದ್ದಿದ್ದು. ಇಲ್ಲಿನ ಗ್ರಾಮ ದೇವತೆ ಇದು ಮಂಚಾಲಮ್ಮ. ಏನು ರಾಘವೇಂದ್ರ ಸ್ವಾಮಿ ಅವ್ರು ಇಲ್ಲಿ ಬಂದು ಜಾಗ ಕೇಳಕ್ ಬಂದರು, ಅದಕ್ಕೆ ದೇವರಿದ್ದು ನಾನು ಕೊಡಲ್ಲ ಅಂತಾರೆ. ಯಾಕಂದ್ರೆ ಇದು ಬೃಂದಾವನ ಆಯ್ತು ಅಂದ್ರೆ ಆ ದೇವ್ರನ್ನೆಲ್ಲ ಮರ್ತು ಈ ದೇವ್ರನ್ನ ಪೂಜೆ ಮಾಡ್ತಾರೆ ಅಂತೇಳಿ ಕೊಡಲ್ಲ ಅಂತಾರೆ. ಆಗ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ಇಲ್ಲ, ಫಸ್ಟು ನಿಮ್ಮನ್ನ ನೋಡಿ ನನ್ನ ದರ್ಶನ ಮಾಡಿದ್ರೆ ನಾನು ಎಲ್ರಿಗೂ ಆಶೀರ್ವಾದ ಮಾಡೋದು ಅಂತ ಹೇಳ್ತಾರೆ. ಮತ್ತೆ ಇದಕ್ಕೆ ಇನ್ನೊಂದು ರೀಸನ್ ಇದೆ, ಅದಾದ್ಮೇಲೆ ಹೇಳ್ತೀನಿ. ನೋಡಿ, ಒಳಗೆ ಎಂಟರ್ ಆಗ್ತಾ ಇದ್ದೀರಿ. ಜನ ಪರವಾಗಿಲ್ಲ, ಕಮ್ಮಿನೇ ಇದ್ದಾರೆ. ಸಾಯಂಕಾಲ ಜಾಸ್ತಿ ಆಗ್ತಾರೆ, ನಾವು ನೋಡೋಣ ನೋಡೋಣ. ನೋಡಿ, ಇಲ್ಲಿ ಒಳಗೆ ಪಂಚೆ ಹಾಕ್ಕೊಂಡೋದ್ರೇ ಅಲೋ ಮಾಡೋದು, ಇಲ್ಲಾಂದರೆ ಒಳಗೆ ಅಲೋ ಮಾಡಲ್ಲ. ಜೀನ್ಸ್ ಪ್ಯಾಂಟ್ ಎಲ್ಲ ಒಳಗೆ ಕ್ಯಾಮ್ರಾ ಅಲೋ ಇಲ್ಲ. ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ನೋಡಿ, ಒಳಗೆ ಕ್ಯಾಮ್ರಾ ಅಲೋ ಇಲ್ಲ. ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ ಒಳಗೆ. ನೋಡಿ, ಸುತ್ತು ತೋರಿಸ್ತೀನಿ. ಮತ್ತು ಅಲ್ಲಿ ಗುರುಗಳಿರ್ತಾರೆ, ಅವ್ರನ್ನೂ ಹೋಗಿ ನೋಡ್ಕೊಂಬರೋಣ. ಇಲ್ಲಿ ಪೂಜೆಗಳು ತುಂಬ ಚೆನ್ನಾಗಿ ಮಾಡ್ತಾರೆ ಮತ್ತು ನೀಟ್ನೆಸ್ಸು ಅಷ್ಟೇ, ಒಂಚೂರು ಗಲೀಜಿರಲ್ಲ, ನೀಟಾಗಿ ಇಕ್ಕೊಂತಾರೆ ದೇವಸ್ಥಾನನ. ನೋಡಿ, ಇಲ್ಲಿ ಮೈನ್ ಗುರು ಸುಬುಧೇಂದ್ರ ತೀರ್ಥ, ಆ ಗುರುಗಳು ಅಲ್ಲಿರ್ತಾರೆ.
ಅವರು ಅಲ್ಲಿ ಹೋದ್ರೆ ಆಶೀರ್ವಾದ ತಗೊಂಡು ಮತ್ತೆ ಅಕ್ಷತೆ ಕೊಡ್ತಾರೆ. ಅದು ಆಶೀರ್ವಾದ ತಗೊಂಬರೋಣ, ನೋಡೋಣ ಅಲ್ಲಿ ಜನ ಇರ್ತಾರೋ ಇಲ್ಲೋ ಅಂತ. ಅಲ್ಲಿ ಹೋಗಿ ವಿಡಿಯೋ ಮಾಡೋಕ್ಕಾದ್ರೆ ಮಾಡ್ತೀನಿ, ಆಗಿಲ್ಲ ಅಂದರೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಅಲ್ಲಿ ಅಲ್ಲಿ ರೈಟಲ್ಲೇ ಇರುತ್ತೆ. ನಿಮಗೆ ಇಲ್ಲಿ ಬಂದರೆ ಕನ್ಫ್ಯೂಸ್ ಆಗುತ್ತೆ ಅವ್ರು ಎಲ್ಲಿರ್ತಾರೆ ಅಂತ. ನೋಡಿ, ಅಲ್ಲಿ ಜನ ನಿಂತಿದ್ದಾರಲ್ಲ, ಆ ಕ್ಯೂ ಒಳಗೆ ಹೋಗಬೇಕು. ಹೋಗಿ ಆಶೀರ್ವಾದ ತೊಗೊಂಬಂದ್ರಿ. ಈಗ ನೆಕ್ಸ್ಟು ಹೋಗಿ ನಾಷ್ಟ ಮಾಡಬೇಕು. ಇಲ್ಲಿ ಒಳಗೆ ಪ್ರಸಾದನೂ ಸಿಗುತ್ತೆ. ಪ್ರಸಾದ ಇದ್ದಿಲ್ಲ, ಅದಕ್ಕೆ ಇಲ್ಲಿ ಆಚೆ ಹೋಟೆಲ್ಸ್ ತುಂಬ ಇರುತ್ತೆ. ಹೋಗಿ ನೋಡೋಣ ಊಟ ಹೇಗಿರುತ್ತೆ ಅಂತ. ನೋಡಿ, ಇವೆಲ್ಲ ರೂಮ್ಸು. ಈ ಹೋಟೆಲ್ಗೆ ಬಂದರೆ ಪೂರಿ ತಗೊಂಡೆ, ಪೂರಿ ಚೆನ್ನಾಗಿದೆ. ನೋಡಿ, ಸಾಂಬಾರು ಡಿಪ್ ಮಾಡಿದೆ, ಚೆನ್ನಾಗಿದೆ ಪೂರಿ. ಮತ್ತು ಇಡ್ಲಿ ನೋಡೋಣ ಹೇಗಿದೆ ಅಂತ. ಇಡ್ಲಿ ಸ್ವಲ್ಪ ಗಟ್ಟಿ ಇದೆ, ಎಲ್ಲ ತುಂಬ ಸಾಫ್ಟ್ ಇದೆ ಇಡ್ಲಿ. ನೋಡಿ, ಪ್ರೆಸ್ ಮಾಡ್ತೀನಿ, ಎಲ್ಲ ಹಾಗೆ ಬರ್ತಿದೆ, ತುಂಬ ಸಾಫ್ಟ್ ಇದೆ. ವಡೆ ಕೊಟ್ಟಿದ್ದಾರೆ, ವಡೆ ಬಿಸಿ ಇಲ್ಲ. ನೋಡಿ, ಇವೆಲ್ಲ ರೂಮ್ಸು, ದೇವಸ್ಥಾನ ರೂಮ್ಸ್ ಇದು. ರಾಘವೇಂದ್ರ ಸ್ವಾಮಿ ಅವರು ಹುಟ್ಟಿದ್ದು ತಮಿಳ್ನಾಡಲ್ಲಿ, ಭುವನಗಿರಿ ಅಂತ. ಮೊದಲು ಅವ್ರ ಹೆಸರು ವೆಂಕಟನಾಥ ಅಂತಿತ್ತು. ಅವರು ಓದಿದ್ದೆಲ್ಲ ಸ್ಯಾನ್ಸ್ಕ್ರಿಟು, ವೇದಾಸು, ಮ್ಯೂಸಿಕ್ಕು ಮತ್ತು ದ್ವೈತ್ಯ ಫಿಲಾಸಫಿ ಅದ್ರ ಬಗ್ಗೆ ಎಲ್ಲ ಓದಿದ್ರು. ಮತ್ತು ಅವರು ಮದುವೆನೂ ಆಗಿದ್ರು. ಸರಸ್ವತಿ ಅಂತೇಳಿ ಅವ್ರ ಹೆಂಡತಿ ಹೆಸರು. ಮತ್ತು ಅವರೊಬ್ಬ ಮಗನೂ ಇದ್ದರು. ಆದರೂ ಅವರು ಸನ್ಯಾಸತ್ವ ಸ್ವೀಕಾರ ಮಾಡಿದ್ರು. ಅವ್ರ ಗುರುಗಳು ಬಂದು ಶ್ರೀ ಸುಧೀಂದ್ರ ತೀರ್ಥ ಅಂತೇಳಿ ರಾಘವೇಂದ್ರ ಸ್ವಾಮಿ ಅವ್ರ ಗುರುಗಳು. ಅವ್ರ ಗುರುಗಳು ಇದ್ದು ಕುಂಭಕೋಣಂ ಮಠ ಅಂತೇಳಿ. ಆಗ ರಾಘವೇಂದ್ರ ಸ್ವಾಮಿಯವರು ಆ ಮಠಕ್ಕೆ ಜಾಯಿನ್ ಆಗಿ ಆ ಮಠಕ್ಕೆ ಮೈನು ರಾಘವೇಂದ್ರ ಸ್ವಾಮಿ ಆದರು. ಆಮೇಲೆ ರಾಘವೇಂದ್ರ ತೀರ್ಥ ಅಂತೇಳಿ ಮಠದ ಹೆಸರಾಯಿತು. ಇದು ರಾಘವೇಂದ್ರ ಸ್ವಾಮಿಗಳು ಮಠಕ್ಕೆ ಎಡ್ಡು ಸಾವಿರದ ಆರುನೂರ ಇಪ್ಪತ್ತೊಂದರಲ್ಲಿ ಆ ಮಠಕ್ಕೆ ರಾಘವೇಂದ್ರ ಸ್ವಾಮಿಗಳು ಅವರು ಎಡ್ಡಾದರು. ಅವರು ಜಾಸ್ತಿ ಭಕ್ತಿ, ಧರ್ಮ, ದ್ವೈತ್ಯ ಫಿಲಾಸಫಿ ಅದ್ರ ಬಗ್ಗೆ ಎಲ್ಲ ತುಂಬ ಮಾಡ್ತಿದ್ರು. ಮತ್ತು ಅವರಿದ್ದಾಗೆ ತುಂಬ ಅದ್ಭುತಗಳು ಮಾಡ್ತಿದ್ರು. ಅಂದರೆ ಈ ಹುಷಾರಿಲ್ದವ್ರಿಗೆ ಪರಿ ಇದು ಪರಿಹಾರ ಸಿಕ್ತಿತ್ತು. ಮತ್ತು ಈ ಕಾಯಿಲೆ ಅದು ಇದು ಎಲ್ಲ ಮಾಯ ಮಾಡ್ತಿದ್ರು. ತುಂಬ ಅದ್ಭುತಗಳು ಮಾಡ್ತಿದ್ರು ರಾಘವೇಂದ್ರ ಸ್ವಾಮಿಗಳು ಅವರಿದ್ದಾಗ. ಆಮೇಲೆ ಇವೆಲ್ಲ ಆದಮೇಲೆ ನಿಮಗೆಲ್ಲ ಗೊತ್ತು, ಅವರು ಬೃಂದಾವನಕ್ಕೆ ಸೇರಿದ್ದು ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ. ಮತ್ತು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಇನ್ನೊಂದು ಡೀಟೇಲ್ಡ್ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡಬೇಕು. ಅವರು ಫಸ್ಟು ಜನ್ಮ ಅಂದರೆ ಮೊದಲು ಅವರು ಅವರು ಮೊದಲನೇ ಮೊದಲನೇ ಅವತಾರ ಬಂದು ಶಂಕು ಕರ್ಣ ಅಂತೇಳಿ ಈ ಬ್ರಹ್ಮ ಅವ್ರ ದ್ವಾರಪಾಲಕರಾಗಿದ್ದರು. ಆಮೇಲೆ ಅವರು ನೆಕ್ಸ್ಟ್ ಜನ್ಮ ಪ್ರಹ್ಲಾದ ಹುಟ್ಟಿದ್ರು. ಪ್ರಹ್ಲಾದ ಬಗ್ಗೆ ನಿಮಗೆಲ್ಲ ಗೊತ್ತು. ಆ ನರಸಿಂಹಸ್ವಾಮಿನೇ ಪ್ರಹ್ಲಾದದಿಂದ ಒಂದು ಅವತಾರ ಬಂತು, ಅದೆಲ್ಲ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತು. ಅದಾದಮೇಲೆ ಬಲಿಕ ರಾಜ ಅಂತೇಳಿ ಇನ್ನೊಂದು ಅವತಾರ ತಾಳಿದ್ರು. ಅದಾದಮೇಲೆ ವ್ಯಾಸರಾಜ ತೀರ್ಥ, ಅದು ರಾಘವೇಂದ್ರ ಸ್ವಾಮಿಯವರ ಅವತಾರನೇ. ಈಗ ಲಾಸ್ಟ್ ಜನ್ಮ ಬಂದು ರಾಘವೇಂದ್ರ ಸ್ವಾಮಿಯಾಗ ಹುಟ್ಟಿದ್ದಾರೆ. ಇದು ರಾಘವೇಂದ್ರ ಸ್ವಾಮಿಗಳವರು ಈ ಬೃಂದಾವನದಲ್ಲಿ ಎಂಟುನೂರು ವರ್ಷ ಹಾಗೆ ಜೀವಂತವಾಗಿರ್ತಾರೆ.
ಮತ್ತೆ ನಿಮ್ಗಲ್ಲಿ ಮಂಚಾಲಮ್ಮ ದೇವಿ ದೇವಸ್ಥಾನ ಹೇಳಿದ್ನಲ್ಲ, ಆ ದೇವರಿದ್ದು ರಾಘವೇಂದ್ರ ಸ್ವಾಮಿ ಪ್ರಹ್ಲಾದ ಆಗಿದ್ದಾಗೆ ಅವ್ರ ಮನೆ ದೇವರಾಗಿತ್ತು ಮಂಚಾಲಮ್ಮ. ಇದೇ ಜಾಗದಲ್ಲಿ ಪ್ರಹ್ಲಾದ ಆಗಿದ್ದಾಗ ಇಲ್ಲಿ ಹೋಮ ಎಲ್ಲ ಮಾಡಿದ್ರು ಪ್ರಹ್ಲಾದ. ಈಗ ರಾಘವೇಂದ್ರ ಸ್ವಾಮಿ ಅವ್ರದ್ದೇನು ಬೃಂದಾವನ ಇದೆ, ಇದೇ ಜಾಗದಲ್ಲಿ ಹೋಮ ಎಲ್ಲ ಮಾಡಿದ್ರು ಪ್ರಹ್ಲಾದ. ಮತ್ತೆ ನಿಮ್ಗೆಲ್ಲ ಗೊತ್ತು ರಾಘವೇಂದ್ರ ಸ್ವಾಮಿ ವಿಷ್ಣು ಭಕ್ತ ಅಂತ. ಈಗ ರಾಘವೇಂದ್ರ ಸ್ವಾಮಿ ಅವರು ಇದು ಬೃಂದಾವನ ಕಟ್ಟಿದಾರಲ್ಲ, ಆ ಕಲ್ಲಿದ್ದು ರಾಮ ಕುತ್ ವನವಾಸಕ್ಕೆ ಬಂದಾಗೆ ಕೂತಿದ್ರು ಕಲ್ಲು. ಆ ಕಲ್ಲೇ ಬೇಕಂತೇಳಿ ರಾಘವೇಂದ್ರ ಸ್ವಾಮಿ ಹೇಳಿ ಆ ಕಲ್ಲಾಗ ಬೃಂದಾವನ ಕಟ್ಟಿರೋದು. ಇಷ್ಟು ಸಾಕಷ್ಟು ಇನ್ಫಾರ್ಮೇಶನ್ಗಳಿದೆ, ಇನ್ನೂ ನಿಮಗೆಲ್ಲ ತುಂಬ ಗೊತ್ತಿಲ್ಲ. ನಂಗೆ ಎಷ್ಟು ಗೊತ್ತೋ ಅಷ್ಟು ಇನ್ಫಾರ್ಮೇಶನ್ ನಾನು ಶೇರ್ ಮಾಡಿದ್ದೀನಿ. ಮತ್ತು ಇಲ್ಲಿ ಹಿಂದೆ ನದಿ ಇದೆ ಅಂತ ಹೇಳಿದ್ನಲ್ಲ, ನೋಡಿ ನದಿ ಹತ್ರ ಬಂದೆ, ನದಿ ತೋರಿಸ್ತೀನಿ ನೋಡಿ. ಇಲ್ಲಿ ಮಂತ್ರಾಲಯಕ್ಕೆ ಬರೋಕ್ಕೆ ತುಂಬ ಜನ ಇಲ್ಲಿ ಬಂದು ನದಿಲಿ ಸ್ನಾನ ಮಾಡಿಕೊಂಡು ಬೃಂದಾವನ ನೋಡೋದಕ್ಕೆ ಹೋಗ್ತಾರೆ. ನೋಡಿ ಅಲ್ಲಿ ಸ್ನಾನ ಮಾಡ್ತಿದ್ದಾರಲ್ವಾ. ಸಾಯಂಕಾಲ ಬಂದು ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಪ್ಲೇಸ್ ಇದು. ಇಲ್ಲಿ ಗಿಣಿ ಹತ್ರ ತುಂಬ ಜನ ಇದ್ದಾರೆ, ಕೇಳೋಣ ಅಂತ ನೋಡೋಣ ಹೇಗಿರುತ್ತೆ ಅಂತ. ನೋಡಿ ಆರಾಧನೆ ಇದೆಯಲ್ಲ, ಅದಕ್ಕೆ ಇವತ್ತು ಫಂಕ್ಷನ್ ಮಾಡ್ತಿದ್ದಾರೆ. ಇಲ್ಲಿ ಇವತ್ತು ಸಿಂಗರ್ ಬಂದು ಸರಿಗಮಪದಲ್ಲಿ ಒಬ್ಬ ಫೇಮಸ್ ಸಿಂಗರ್ ಇದ್ದಾರೆ. ಅಂದರೆ ಅವ್ರ ಹೆಸರು ನಂಗೆ ಗೊತ್ತಿಲ್ಲ, ಅವರು ಬಂದಿದ್ದಾರೆ. ನೋಡಿ ಲೈಟಿಂಗ್ಸ್ ಎಲ್ಲ ಹೇಗೆ ಹಾಕಿದ್ದಾರೆ. ಇವತ್ತು ತುಂಬ ಪೂಜೆಗಳಿದೆ ಇಲ್ಲಿ, ಫಂಕ್ಷನ್ಸು ಪೂಜೆ ಏನೇನೋ ಮಾಡ್ತಿದ್ದಾರೆ ಇವತ್ತು. ನೋಡಿ ನಾನು ರೂಮ್ ಮೇಲೆ ಬಂದೆ, ಹೇಳಿದ್ನಲ್ಲ ನೈಟು ತುಂಬ ಚೆನ್ನಾಗಿರುತ್ತೆ ವ್ಯೂ ಅಂತ. ನೋಡಿ ಮೇಲಿಂದ ತೋರಿಸ್ತಾ ಇದ್ದೀನಿ, ಲೈಟಿಂಗ್ಸ್ ಹಾಕಿರ್ತಾರೆ. ತಿರ್ಗಾ ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹೋಗಿ ತೋರಿಸ್ತೀನಿ ಅಲ್ಲಿ ಪ್ಲೇಸ್ ಏನು ಸಖತ್ತಾಗಿರುತ್ತೆ, ಒಳ್ಳೆ ಸ್ವರ್ಗ ಇದ್ದಂಗಿರುತ್ತೆ. ಮತ್ತು ಇಲ್ಲಿ ಪ್ಲೇಸಸ್ ಇನ್ನೂ ತುಂಬ ಪಂಚಮುಖಿ ಅಂತೇಳಿ ಒಂದು ಐದು ಪ್ಲೇಸಸ್ ಇದೆ. ಆ ಪ್ಲೇಸಸ್ ಎಲ್ಲ ನಿಮಗೆ ತೋರಿಸ್ತೀನಿ. ಅಂದರೆ ರಾಘವೇಂದ್ರ ಸ್ವಾಮಿಗಳವರು ಮಲಗಿದ್ದು, ಅವ್ರು ಇದ್ದಿದ್ದ ಜಾಗ ಎಲ್ಲ ಇದೆ ಇಲ್ಲಿ. ಮೇಯ್ನ್ ಆ ಪ್ಲೇಸಸ್ಸು ನೀವು ಮಿಸ್ ಮಾಡ್ಕೊಂಬೇಡಿ, ಅದಕ್ಕೆ ಹೇಗೆ ಹೋಗೋದು ಅಂತೇಳಿ ಅದನ್ನು ತೋರಿಸ್ತೀನಿ ನಿಮಗೆ. ತುಂಬ ಒಳ್ಳೆ ಪ್ಲೇಸಸ್ ಅದು. ಬನ್ನಿ ಒಳಗೋಗಿ ತೋರಿಸ್ತೀನಿ. ಲೈಟಿಂಗ್ಸ್ ಹಾಕಿದ್ದಾರೆ, ಹೇಗಿರುತ್ತೆ ನೋಡಿ. ನೋಡಿ ಏನು ಸಖತ್ತಾಗಿದೆ ಲೈಟಿಂಗ್ಸ್ ಹಾಕಿರೋದಕ್ಕೆ. ನೀವು ನೈಟ್ ಅಕಸ್ಮಾತ್ ಇಲ್ಲಿ ಬಂದು ಕುತ್ಕೊಂಡ್ರೆ ನಿಮ್ಗೆ ಹೋಗೋದಕ್ಕೆ ಮನಸ್ಸೇ ಆಗಲ್ಲ. ಈ ವಿಡಿಯೋದಲ್ಲೇ ಏನು ಸಖತ್ತಾಗಿದೆ, ಇಲ್ಲಿ ನೀವೇ ಬಂದು ಫೀಲ್ ಮಾಡಿ ನೋಡಬೇಕು, ತುಂಬ ಚೆನ್ನಾಗಿರುತ್ತೆ. ಹೇಳಿದ್ನಲ್ಲ ಒಳ್ಳೆ ಸ್ವರ್ಗ ಇದ್ದಂಗಿರುತ್ತೆ. ಇದು ಮಂತ್ರಾಲಯ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರರಿಂದ ಏಳು ಗಂಟೆವರೆಗೂ ದರ್ಶನ ಟೈಮಿಂಗ್ ಇರುತ್ತೆ. ಮತ್ತು ಮಧ್ಯಾಹ್ನ ಎರಡರಿಂದ ನಾಲ್ಕು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇರುತ್ತೆ. ಮತ್ತು ತಿರ್ಗಾ ಈವ್ನಿಂಗು ನಾಲ್ಕರಿಂದ ಒಂಬತ್ತು ಗಂಟೆವರೆಗೂ ದರ್ಶನ ಇರುತ್ತೆ. ಮತ್ತು ಅಲ್ಲಿ ಸ್ವಾಮಿಗಳು ಗುರುಜಿಗಳು ಇರ್ತಾರಲ್ವ, ಅವರು ಬ್ಲೆಸ್ಸಿಂಗ್ ತೊಗೊಬೇಕು ಅಂದರೆ ಅಲ್ಲಿ ಹತ್ತರಿಂದ ಹನ್ನೊಂದು ಮೂವತ್ತರಲ್ಲಿ ಅವ್ರು ಇರ್ತಾರೆ. ಮತ್ತು ತಿರ್ಗಾ ಮಧ್ಯಾಹ್ನ ಆರೂವರೆಯಿಂದ ಎಂಟು ಮೂವತ್ತರವರೆಗೂ ಇರುತ್ತೆ. ಮತ್ತು ಇಲ್ಲಿ ಪ್ರಸಾದ ಒಂದು ಒಂದು ಗಂಟೆಯಿಂದ ಮೂರು ಗಂಟೆವರೆಗೂ ಇರುತ್ತೆ ಪ್ರಸಾದ ಟೈಮಿಂಗ್ಸು. ಮತ್ತು ಈಗ ಇದ್ರ ಜೊತೆ ನಾನು ಹೇಳಿದ್ನಲ್ಲ ಇನ್ನೂ ಐದು ಪ್ಲೇಸಸ್ ಇಲ್ಲಿ ವಿಸಿಟ್ ಮಾಡ್ಬೋದು ಅಂತ, ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಇದು ತುಂಬ ಲೆಂತ್ ಬಂದಿದೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.